ಗೋಧೂಳಿಯ ಸಂಜೆಯ ದಿನ ಪಕ್ಕದಲ್ಲಿ ಐತಿಹಾಸಿಕ ತ್ರಿಕೂಟಾಚಲ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ, ಆಚೆ ಐತಿಹಾಸಿಕ ಬಾದಾಮಿ ಕಲ್ಯಾಣ ಚಾಲುಕ್ಯರ ನಾಡು, ವಿಕ್ರಮಾದಿತ್ಯನ ಪಟ್ಟದ ರಾಣಿ ಲೋಕಮಹಾದೇವಿ ಕಟ್ಟಿಸಿದಂತಹ ಬೃಹತ್ ಕೆರೆ. ಆ ಕೆರೆಯ ಸುಂದರ ಸೆರಗಿನ ದಡದಲ್ಲಿ ಕರಿಬಸವೇಶ್ವರ ಎಜುಕೇಷನ್ ಟ್ರಸ್ಟ್ನ ಹನ್ವಿಕಾ ಪಬ್ಲಿಕ್ ಸ್ಕೂಲ್ ಶಾಲಾ ಮಕ್ಕಳು ಹಾಡಿದರು, ನಲಿದರು, ಕುಣಿದರು. ನವಿಲಿನಂತೆ ಕುಣಿದು ಹಕ್ಕಿಯಂತೆ ಹಾಡಿದರು. ವರ್ಣರಂಜಿತ ಬಣ್ಣ ಬಣ್ಣದ ಚಿತ್ತಾರದಲ್ಲಿ ಮಿಂದು ತಾವು ತಂದೆ ತಾಯಿಗಳನ್ನು ಮನ ತಣಿಸಿದರು. ನೆರೆದ ಅಕ್ಕಪಕ್ಕದ ಹಳ್ಳಿಗಳ ಗ್ರಾಮಿಗರ, ಹಿರಿಯರ ಎಲ್ಲರ ಚಿತ್ತ ಆ ವೇದಿಕೆಯತ್ತ ಇದ್ದಿದ್ದು ತುಂಬ ವಿಶೇಷವಾಗಿತ್ತು. ಆರಂಭದಲ್ಲಿ ಶ್ರೀ ಸದ್ಗುರು ಪರಮಹಂಸ ಮುರಳೀಧರ ಮಹಾಸ್ವಾಮಿಗಳು, ವಿದ್ಯಾರಣ್ಯ ಯೋಗೀಶ್ವರ ಮಠ ಅದಡಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಹನುಮಕ್ಕ ಮಲ್ಲಪ್ಪ ತಿರುಕಪ್ಪರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೈತಪರ ಹೋರಾಟಗಾರರು, ಮಾಜಿ APMC ಅಧ್ಯಕ್ಷರು, ಜಿಲ್ಲಾ ರೈತರ ಒಕ್ಕೂಟ ಅಧ್ಯಕ್ಷರಾದಂಥ ಶ್ರೀಯುತ ಕೊಳೆಹಳ್ಳಿ ಸತೀಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯದರ್ಶಿಗಳಾದ ಶ್ರೀಯುತ ಗಣೇಶ್ JM, ಅತಿಥಿಗಳಿಗೆ ಶ್ರೀಮತಿ ಗೀತಾ ಜಗದೀಶ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, TH Murthappa ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ಪುರಂದರ ಲೋಕಿಕೆರೆಯ ರಾಜ್ಯ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತರು, ಶ್ರೀಮತಿ ಕವಿತಾ ಕೃಷ್ಣ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಮತಿ ನಾಗಮ್ಮ ಕರಿಬಸಪ್ಪ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೆಯೇ PH Anjanappa Lokikere, Veeresh BS CRP Lokikere cluster, JM Neelappa police ಇಲಾಖೆ ಹದಡಿ, MP Hanumanthappa ಸಹ ಶಿಕ್ಷಕರು, ಹಾಗೆ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಕೈದಾಳ್ ಹಾಗೂ ಕಲ್ಕೆರೆ ಗ್ರಾಮದ ಶ್ರೀಯುತ ರಾಮಚಂದ್ರರವರು ಅತಿಥಿಗಳಾಗಿ ವೇದಿಕೆಯಲ್ಲಿ ಪಾಲ್ಗೊಂಡು ಬಹುಮಾನ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಂತಹ ಮಕ್ಕಳಿಗೆ ಬಹುಮಾನವನ್ನು, ಹಾಗೆಯೇ ಪೋಷಕರಲ್ಲೂ ಕೂಡ ಕ್ರೀಡಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪೋಷಕರಿಗೂ ಕೂಡ ಅತಿಥಿ ಗಣ್ಯರು ನೆನಪಿನ ಕಾಣಿಕೆಗಳನ್ನು ನೀಡಿ ಗೌರವಿಸಿದರು. ನಂತರ ನಡೆದ ಈ ಸಂದರ್ಭದಲ್ಲಿ ಕೊಳೆಹಳ್ಳಿ ಸತೀಶ್ ಹಾಗೂ ಶ್ರೀ ಪುರಂದರ್ ಲೋಕಿಕೆರೆ ಹಾಗೂ ಕಲ್ಕೆರೆಯ ರಾಮಚಂದ್ರಪ್ಪ, PH Anjanappa ಅವರು ಮಾತನಾಡಿದರು. ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ್ದು ವಿಶೇಷವಾಗಿತ್ತು. ಹಾಗೆಯೇ ಈ ಸಂದರ್ಭದಲ್ಲಿ ಶ್ರೀ ಮುರಳೀಧರ ಮಹಾಸ್ವಾಮಿಗಳ ಆಶೀರ್ವಚನದೊಂದಿಗೆ ಕಾರ್ಯಕ್ರಮ ತುಂಬ ಶ್ಲಾಘನೀಯ ಕಾರ್ಯವಾಗಿ ಮೂಡಿಬಂತು. ಹಾಗೂ ಆರಂಭದಲ್ಲಿ ಶಾಲಾ ಶಿಕ್ಷಕರು ಉತ್ತಮವಾದ ಕಾರ್ಯನಿರೂಪಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಲೋಕಿಕೆರೆ ಗ್ರಾಮದ ಎಲ್ಲ ಮಕ್ಕಳ ಪೋಷಕರು ಸೇರಿದಂತೆ ಗ್ರಾಮದ ಹಿರಿಯರು, ಯುವಜನರು, ಅಕ್ಕಪಕ್ಕ ಶಾಗಲೆ, ಕೋಡಿಹಳ್ಳಿ, ಮಳಲ್ಕೆರೆ, ಹೂವಿನಮಡು ಪಕ್ಕದ ಗ್ರಾಮಗಳಿಂದ ಸುಮಾರು ನೂರಾರು ಜನರು ಈ ಸಂದರ್ಭದಲ್ಲಿ ಚುಮು ಚುಮು ಚಳಿಯಲ್ಲೂ ಕೂಡ ಮಕ್ಕಳ ನೃತ್ಯವನ್ನು ನೋಡಿ ಆನಂದಿಸಿ ಆಸ್ವಾದಿಸಿದರು.
ನಮಸ್ಕಾರ. ಶ್ರೀ ಕರಿಬಸವೇಶ್ವರ ಎಜುಕೇಶನಲ್ ಟ್ರಸ್ಟ್ ರಿಜಿಸ್ಟರ್ ಹನ್ವಿಕಾ ಪಬ್ಲಿಕ್ ಸ್ಕೂಲ್ ಲೋಕಿಕೆರೆ ಹನ್ವಿಕೋತ್ಸವ 2025-26. ಪ್ರಾರ್ಥನೆ ಶಾಲಾ ಶಿಕ್ಷಕಿಯರಿಂದ ಶ್ರೀ ಶ್ರೀ ಸದ್ಗುರು ಪರಮಹಂಸ ಮುರಳೀಧರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ, ಶ್ರೀ ವಿದ್ಯಾರಣ್ಯ ಯೋಗೇಶ್ವರ ಮಠ ಹದಡಿ ಇವರ ಸಾನ್ನಿಧ್ಯದಲ್ಲಿ ಗೌರವ ಅಧ್ಯಕ್ಷರು ಶ್ರೀಮತಿ ಹನುಮಕ್ಕ ಮಲ್ಲಪ್ಪ, ಕಾರ್ಯಕ್ರಮದ ಅಧ್ಯಕ್ಷತೆ ಕೊಳೆನಹಳ್ಳಿ ಶ್ರೀ ಸತೀಶ್ ಬಿಎಂ, ಅಧ್ಯಕ್ಷರು ಜಿಲ್ಲಾ ರೈತರ ಒಕ್ಕೂಟ ದಾವಣಗೆರೆ, ಕಾರ್ಯದರ್ಶಿಗಳು ಶ್ರೀ ಗಣೇಶ್ ಜೆಎಂ, ಮುಖ್ಯ ಅತಿಥಿಗಳು ಶ್ರೀಮತಿ ಗೀತಾ ಜಗದೀಶ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಲೋಕಿಕೆರೆ, ಟಿಎಚ್ ಮೂರ್ತಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು ಲೋಕಿಕೆರೆ, ಪುರಂದರ್ ಲೋಕಿಕೆರೆ, ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಕವಿತಾ ಕೃಷ್ಣಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು ಲೋಕಿಕೆರೆ, ಶ್ರೀಮತಿ ನಾಗಮ್ಮ ಕರಿಬಸಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು ಲೋಕಿಕೆರೆ, ಶ್ರೀ ಪಿಎಚ್ ಅಂಜನಪ್ಪ ಲೋಕಿಕೆರೆ, ಶ್ರೀ ವೀರೇಶ್ BS CRP Lokikere cluster, Shri Neelappa JM police ಇಲಾಖೆ ಹದಡಿ, ಎಂಪಿ ಹನುಮಂತಪ್ಪ ಸಹ ಶಿಕ್ಷಕರು, ಶ್ರೀ ರಾಮಚಂದ್ರಪ್ಪ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಕೈದಾಳೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಲೋಕಿಕೆರೆಯ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.